ಇವ ಟಮಾಟಿ, ಇವ ಇದು ಗಜ್ರಿ.
ಹಾ.
ಹಾ, ಇವ್ರ್ ಬಿಟ್ ಇವ್ರ್ ಬಿಟ್ ಇವ್ರ್ ಯಾರು?
ಯಾ ಮೋಸಂಬಿ.
ಆ ನಡಿ ಮೋಸಂಬಿ.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನ.
Hi hello, welcome back to my channel B K vlogs. Friends ಬರ್ರಿ ನೋಡ್ರಿ, ನಾವು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ. ಸ್ಟಾರ್ಟ್ ಮಾಡುವಂತ ಏನು ಮಾಡತ್ತೇವೆ ಅಂದ್ರೆ ನೋಡ್ರಿ, ಬಿಸಿ ಬಿಸಿ ಬಜ್ಜಿ ಮಾಡ್ಯಾಳ ನನ್ನ ಹೆಂಡ್ತಿ. ನಾನು, ನನ್ನ ಹೆಂಡ್ತಿ, ನಮ್ಮ ಮಗ ಮೂರು ಜನ ಕುತ್ಕೊಂಡು ಬಜ್ಜಿನ ಮತ್ತು ಚಾನ ಕುಡಿಯಾಕತ್ತೀವಿ. ಬರ್ರಿ ನೀವು ಕುಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರಾಗ ಬೆಳಗ್ಗೆ ಬೆಳಗ್ಗೆನ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ ಇವತ್ತು. ನೋಡ್ರಿ ಇಲ್ಲಿ ಹಾಯ್ ಮಾಡತ್ತಾಳ.
ಫುಲ್ ಮಜಾ ಬರತೈತ್ರಿ. ಯಾಕಂದ್ರ ಮಳ್ಯಾಗ ಚಾ ಕುಡ್ಕೋತ ಬಜ್ಜಿ ತಿನ್ಕೋತ, ಅದ್ರಾಗ ಇನ್ನೊಂದ್ ಟಿವಿ ಒಂದ್ ಆಗ್ಬಿಟ್ರ ಮಸ್ತ್ ಆಗ್ತೈತ್ರಿ ಮಜಾ.
ಹ್ಞೂ ಬ ಈಗ ಸ್ಟಾರ್ಟ್ ಆಗೈತಿ ಮಳಿ ನೋಡ್ರಿ, ಕಾಣಿಸತ್ತಿಲ್ಲ ನಿಮ್ಗೆ? ನೋಡ್ರಿ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಹನಿ ಹನಿ ಬೀಳುದ. ಈಗ ಸ್ಟಾರ್ಟ್ ಆಗೈತಿ ಮಳಿ. ಇಲ್ಲಿ ನಮ್ಮ ಗುಂಡನ್ ಕುಂತಾನ. ಇಲ್ಲಿ ನೋಡ್ರಿ ಕಣ್ಣು ಮುಚ್ಕೊಂಡ್ ತಿನ್ನಾಕತ್ತಾಳ. ಬರ್ರಿ ಚಾ ಕುಡದ ಸಿಗುಣಂತ. ನೋಡ್ರಿ ಇಲ್ಲಿದ ಮಳಿ ಸ್ಟಾರ್ಟ್ ಆಗೈತಿ, ನಿಮಗೆ ಕಾಣಿಸ್ತೈತಿ ಏನೋ ಇಲ್ಲೋ ಗೊತ್ತಿಲ್ಲ, ಸಣ್ಣಗೆ ಬೀಳಾಕತ್ತೈತಿ ನೋಡ್ರಿ ಅಲ್ಲಿ. ಬೆಳಗ್ಗೆ ಬೆಳಗ್ಗೆನ ಸ್ಟಾರ್ಟ್ ಆಗ್ಬಿಟ್ಟೈತಿ ಮಳಿ. ಯಾಕಪ್ಪ ಅಂತಂದ್ರೆ ಏನೋ ಗೊತ್ತಿಲ್ಲ. ಹ್ಞೂ ತಡ್ರಿ, ಇಲ್ಲಿ ಏನ ತೋರ್ಸಾಕತ್ತಾಳ ಏನು.
ರಾಜ ಇದನ್ನ ಕಳ್ಸಿದ್ನಿ.
ಈ ಕರೆಂಟ್ ಹೋದು ಫೋನ್ ಚಾರ್ಜ್ ಇಟ್ಟಿಯಲ್ಲ, ತೆಗಿ ವಾಪಸ್, ಎಲ್ಲ ಜಕ್ಕೋತೈತ್ ನೋಡ್ ಚಾರ್ಜ್ ಎಲ್ಲ.
ನೀನ್
ನಮ್ಮ ಮನ್ಯಾಗ ನಳ ಬಿಟ್ಟಿದ್ದೀರಿ, ಅದಕ್ ಬಂದೆ ಅಲ್ರಿ.
ನಂಗ ಆರಾಮ್ ಇರ್ಲಿಲ್ರಿ. ಅಯ್ಯಯ್ಯ ಅಯ್ಯಯ್ಯ, ನಾನು ನಿಮ್ಮ ಮಮ್ಮಿಗೆ ಹೇಳ್ತೀನಿ. ಅಯ್ಯಯ್ಯ ಅಯ್ಯಯ್ಯ.
ನಾಳೆಗ್ ಸಾಲಿ ಸೂಟ್ರಿ.
ಅವ್ವ ಬಚ್ಚಿ,
ಅಪ್ಪ ಬಚ್ಚಿ, ಅಪ್ಪ ಬಚ್ಚಿ.
ತುಪ್ಪ ಬಚ್ಚಿ,
ಚಿತ್ತಟಪ್ಪ ಚಿತ್ತೈತ್ ನೋಡು.
ಟಪ್ಪ. ಹಾ ಇಲ್ಲ, ಅದು ಟಪ್ ಸೀದಾ ನನಗೂ ಆಡ್ತೀನಿ ನೋಡಿ ಆಟ ಗುಟ್ಟ ಜೈ. ಏ ನಾನು ಆಡ್ತೀನ ಪ್ಲೀಸ್, ನಾನು ಆಡ್ತೀನ, ನಾನು ಆಡ್ತೀನ.
ನೀ ಎಣ್ಣೆಗಳಿಗೆ ನೋಡು.
ಹ್ಮ್, ಎಣ್ಣೆಗುಳಿಗೆ. ಹ್ಮ್ ಹ್ಮ್.
ಹಾ, ಇದು ಬಾಲ್ ಹಿಡಿಯೋ. ಹಾ, ಹಾಕ್ ಹಾಕ್.
ಏ ಟಮಾಟಿ ತಿನ್ಬಾರ್ದು ಏನಿನ, ಬೀಜ ಹೊಟ್ಯಾಗ ಹೋದಂದ್ರ ದೊಡ್ಡ ಗಿಡ ಆಕೈತ್ ನೋಡ್ ಮತ್ ನೀನ್ ಹೊಟ್ಯಾಗ. ಇವ ಬದ್ನಿಕಾಯಿ, ಇವ ಟಮಾಟಿ, ಇವ ಇದು ಗಜ್ರಿ.
ಹಾ ಹಾ.
ಹಾ,
ಅಜ್ಜಿ ಬದ್ಲಿ ಯಾರಲ್ಲಿ?
ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರ್ ಯಾರು?
ಮೋಸಂಬಿ.
ಆ, ನಡಿ ಮೋಸಂಬಿ. ಅಕ್ಕೋರಿ, ಒಂದ್ ರೂಪಾಯಿ ಆನಿ ಕುರ್ಕುರಿ ಕೊಡ್ರಿ. ಹ್ಮ್ ಮಮ್ಮಿ. ಅಪ್ಪ, ಐದ್ ರೂಪಾಯಿ ಕೊಡು, ಎಲ್ಲಾರು ಸರಸ್ವತಿ ಪೂಜಾಕ್ ಐದ್ ಐದ್ ರೂಪಾಯಿ ಹಾಕ್ಯಾರ. ಕರೆಂಟ್ ಬಂದೂರು.
ಕರೆಂಟ್ ಬಂದೂರು. ನೀವು ಸಣ್ಣವರಿದ್ದಾಗ ಈ ರೀತಿ ಮಾಡಿದ್ ನೆನಪಿದ್ರ ಕಮೆಂಟ್ ಮಾಡ್ರಿ. ಹಂಗೆ ಯಾರ ಜೊತೆ ಮಾಡ್ರಿ ಅವರಿಗೆ ವಿಡಿಯೋ ಶೇರ್ ಮಾಡ್ರಿ.
ಈ ಕರೆಂಟ್ ಹೋದು, ಫೋನ್ ಚಾರ್ಜ್.
<laughs> ನೋಡಿದ್ರಲ್ಲ, ಏನದು ಕ್ಯೂಟ್ ಕಪಲ್.
ಅದ್ರಾಗಲ್ಲ, ಇದ್ರಾಗ ರಾಜ ಮೆಸೇಜ್.
ತರ್ಟಿ ಒನ್ ಸೆಕೆಂಡ್. ಪ್ರೇಮು ಅಂತೇಳಿ, ಕ್ಯೂಟ್ ಕಪಲ್ ಅಂತೇಳಿ. ಮುದಳ ಅವ್ರೂರು ಮುದಳೇನ ಯಾವ್ರ ಐತಿ, ಅಲ್ಲಿಯವ್ರವರು ನಮ್ಮ ಉತ್ತರ ಕರ್ನಾಟಕದ ಕಡೆದವ್ರ.
ನಂಗ ಆರಾಮಿರ್ಲಿಲ್ರಿ.
ನೋಡ್ರಿ, ಎಲ್ಲರಿಗೂ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಮತ್ತೆ ಸಿಗ್ತೇನಂತ. ನನ್ನ ಮಗ ಅಂಗಡಿಗೆ ಹೋಗ್ಯಾನ, ಇನ್ನೂ ಬಂದಿಲ್ಲ. ಬಂದಿಂದ ಪಟ ಪಟ ಚಹಾ ಕುಡಿಬೇಕು. ಚಹಾ ಕುಡಿಬೇಕಂತಂದ್ರೆ ನನ್ನ ಮಗ ತಡಿಯಪ್ಪ ನಾನು ಹೋಗಿ ಅಂಗಡಿಗೆ ಹೋಗಿ ಬಿಸ್ಕಿಟ್ ತೊಗೊಂಬರ್ತೇನಂತೆ, ಬಿಸ್ಕಿಟ್ ತರಕ್ಕೆ ಹೋಗ್ಯಾನ. ಬರ್ರಿ, ಅವ ಬಂದಿಂದ. Wait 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 ಬಂದೇ ಬಿಟ್ಟ ನೋಡ್ರಿ ಇಲ್ಲಿ.
ಕ್ರೀಮ್ ಬಿಸ್ಕಿಟ್ ತಂದನವ. ಕ್ರೀಮ್ ಯಾಕೆ ತಂದಿ?
ಯಪ್ಪ, ಇಲ್ಲ ಅಂತವ್ರು ಅಂಗಡ್ಯಾಗ.
ನೋಡ್ರಿ ಇಲ್ಲಿ ಎದ್ಕೊಂಡ್ ತಿನ್ನಕ್ಕೆ ಬಿಸ್ಕಿಟ್ ತೊಗೊಂಬರ್ತಾನಂತ ಅಂದ್ರೆ ನೀವು ಒಂದು ಕ್ರೀಮ್ ಬಿಸ್ಕಿಟ್ ತೊಗೊಂಬಂದ ನೋಡ್ರಿ ಇದ ಹಣಿಮೆ.
ಮಮ್ಮಿ.
ಚಾ ಮಾಡುದ, ಚಾ ಮಾಡಿದ್ದೈತ್ನ?
ಹಾಂ, ಎಲ್ಲೈತಿ ಚಾ? ನಮಗೆ ಸಾಲಿಗೆ ಹೋಗುದಿಲ್ಲ ಯಾವಾಗ? ಬರ್ರಿ, ನಾವು ಈಗ ರೆಡಿಯಾಗಿ ನಿಂತೇವಿ. ಟೈಮ್ ಬಂದು ಈಗ ಐದು ಇಪ್ಪತ್ತಾಗೈತಿ. ಇನ್ನು ನೋಡ್ರಿ ಇಲ್ಲಿ.
ಇದೊಂದ್ರಿ, ಮತ್ತ ಇಲ್ಲಿ ಒಂದೈತ್ರಿ ಟ್ಯಾಬ್ಲೆಟ್.
ಹ್ಞೂ
ಏನ್ ನಂಗೆ ನಾನು ತಗೋತಾನ ಕೊಡು.
ಮತ್ತು ಈಗ ಆಕೆ ಈಗ ಜಸ್ಟ್ ನಾವು ಹೋಗ್ಬೇಕಿತ್ತು, ಅದಕ್ಕೋಸ್ಕರ ಈಗ ಜಸ್ಟ್ ಸ್ವಲ್ಪ ಲೈಟಾಗಿ ಅಂತೇಳಿ ಅಂದೆ ತಿನ್ಕೊಂಬಂದ್ವಿ.
ಕೊಡ.
ಇನ್ನು ಆರು ಗಂಟೆಗೆ ಬಸ್ ಐತಿ. ನಮ್ಮ ಪಯಣ ಬೆಂಗಳೂರು ಕಡೆಗೆ ಹೊರಡೋಣಂತಿನ್ನ ಪಟ ಪಟ.
ಅಪ್ಪ ಬಾ. ಯಪ್ಪ ಅಪ್ಪ ಯಪ್ಪ ಅಪ್ಪ.
ಯಾವಾಗಿಲ್ಲ ಇಶ ಇಶಿನಾರ ಇಶ ಇಶ ಆಗೈತೆ ಯಾರ?
ಬರ್ರಿ ಪಟ ಪಟ ಈಗ ರೆಡಿ ಆಗೋಣಂತ.
ಇಶ ಆಗೈತ್ನಾ?
ಏನೆಲ್ಲ ಸ್ನಾನ ಜಳಕ ಆಗೈತಿ, ಎಲ್ಲ ಆಗೈತಿ. ಈಗ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಈಗ ರೆಡಿ ಆಗ್ಯಾವಿ.
ಇಶ ಇಶ.
ಹೋಗಿ ಹೋಗೋ ಮುಂದೆ ಸಿಗ್ತೇವಂತ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ.
ಟಿಟಮ್ ಟಿಟಮ್ ಟಿ.
ಬರ್ರಿ, ನಾವು ಈಗ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಯಾಕಪ್ಪ ಅಂತಂದ್ರೆ ಇವರು ನನ್ನ ಹೆಂಡ್ತಿ, ನನ್ನ ಮಗ ನನ್ನ ಕಳ್ಸಕ್ಕಂತ ಬಸ್ ಸ್ಟ್ಯಾಂಡ್ಗೆ ಬಂದಾರ. ನಾವು ಪಟ ಪಟ ಬಸ್ ಹತ್ಕೊಂಡು ಬಸ್ನ್ಯಾಗ ಸಿಗ್ತೇವಂತ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ಬರ್ರಿ, ನಾನೀಗ ನನ್ನ ಹೆಂಡ್ತಿ ಮತ್ತು ನನ್ನ ಮಗಂದ ಸಣ್ಣ ಕ್ಲಿಪ್ ತೊಗೋಬೇಕು ಅನ್ನೋರ್ಗ ಬಸ್ ಬಂದ ಬಿಡ್ತು. ಹಾಗಾಗಿ ನಾನು ಬಸ್ಸಿಗೆ ಬಂದು ಈಗ ಹತ್ಕೊಂಡು ಕುಂತೈತೆ. ನಾನು ಅರ್ಧ ದಾರಿಗೆ ಬಂದೆ. ಈಗ ಈಗ ಜಸ್ಟ್ ಒಂದು ಕ್ಲಿಪ್ ತೊಗೊಳಕತ್ತೀನಿ, ನೋಡ್ತಾ ಇರ್ಬೋದು. ನಾನೀಗ ಹೋಗ್ತಾ ಇರೋದು ಹುಬ್ಳಿ ಬಸ್ಗೆ. ಹುಬ್ಳಿಯಲ್ಲಿ ಬಸ್ಸಲ್ಲಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನೀವು ನೋಡ್ಕೊಂಡು ಎಂಜಾಯ್ ಮಾಡಿರಿ. ಹೇಗೆ ಅನ್ನಿಸ್ತು ಅಂತ ಹೇಳಿ ನಿಮಗೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ, ಈ ಒಂದು ವಿಡಿಯೋ ನೋಡ್ಕೊಂಬರ್ರಿ. ಹಂಗೆ ನಿಮ್ಗೆ ಸಿಗ್ತೇನಂತ ಮತ್ತೆ ಮುಂದೆ ಹುಬ್ಬಳ್ಳಿಗೆ ಹೋಗಿ ನೋಡ್ರಿ. ಈಗ ನಾವು ಬರ್ರಿ, ನಾನು ಬಂದೆ ನಿಮ್ಗೆ ಡೈರೆಕ್ಟಾಗಿ ಇಲ್ಲಿ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಒಳಗೆ ಸಿಗಾಕತ್ತೀನಿ. ಇದನ್ನು ಇಷ್ಟ ನೋಡ್ತಾ ನಿಮ್ಗೆ ಹೇಗೆ ಅನ್ನಿಸ್ತು ಅಂತೇಳಿ comment, like, share and subscribe to my channel ಅಂತ ಹೇಳ್ತಾ ಬರ್ರಿ, ಈ ವಿಡಿಯೋನ ಮುಗಿಸುವಂಥ ಸಮಯ. ಮತ್ತೆ ಸಿಗೋಣಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ.